ಎಸ್ ಮ್ಯಾಮ್, ಇನ್ನು 2026ರಲ್ಲಿ ಸಿಂಹರಾಶಿ ಹಾಗೂ ಕನ್ಯಾ ರಾಶಿ ಮತ್ತು ತುಲಾ ರಾಶಿಯವ್ರಿಗೆ ಯಾವೆಲ್ಲ ರೀತಿ ಫಲಾನುಫಲಗಳನ್ನ ತಂದ್ಕೊಡುತ್ತೆ?
ಸಿಂಹರಾಶಿ ಅಂತ ಬಂದಾಗ 2026ನೇ ಇಸ್ವಿಯಲ್ಲಿ ಸಿಂಹರಾಶಿಯವರಿಗೆ ನೋಡಿ, ಸಿಂಹರಾಶಿಯಲ್ಲಿ ರಾಶಿಯಲ್ಲೇ ಕೇತು ಇರೋದ್ರಿಂದ ಸಿಂಹರಾಶಿ ಆಲ್ರೆಡಿ ಟೈಮ್ ಕೆಟ್ಟಿದೆ ಅಂತ ಹೇಳ್ತಾ ಇದ್ದೀನಿ. ಸಿಂಹರಾಶಿಯವರಿಗೆ ಟೈಮ್ ಕೆಟ್ಟಿರೋದ್ರಿಂದ ಖಂಡಿತವಾಗ್ಲಿ ರಾಶ್ಯಾಧಿಪತಿ ಸೂರ್ಯ ಬಂದು ನಿಮಗೆ ಇವಾಗ ಗುರು ಚೆನ್ನಾಗಿದ್ದಾರೆ. ನಿಮಗೆ ಗುರು 11ನೇ ಮನೆ ಮತ್ತು 11ನೇ ಮನೇಲಿದ್ದಾರೆ. ಅದೇ ರೀತಿ ಗುರು 12ನೇ ಮನೆಗೆ ಬರ್ತಾರೆ, ಅಂದರೆ ವ್ಯಯಸ್ಥಾನಕ್ಕೆ ಬರ್ತಾರೆ. ವ್ಯಯಸ್ಥಾನಕ್ಕೆ ಬಂದಾಗ ಎಲ್ಲ ಒಂದು ಕಡೆ 6ನೇ ತಿಂಗಳ ನಂತರ ತುಂಬ ಕಷ್ಟ ನಷ್ಟ ನೋವುಗಳನ್ನು ಅನುಭವಿಸ್ಬೇಕಾಗತ್ತೆ. ಮತ್ತು ಸಿಂಹರಾಶಿಗೆ ಇವಾಗ ಈಗ ಟೈಮ್ ಚೆನ್ನಾಗಿದೆ, ಆದರೆ ಈ ಮಾರ್ಚ್ ಏಪ್ರಿಲ್ ನಂತರ ರಾಶಿಯಾಧಿಪತಿ ಸೂರ್ಯ ಮತ್ತು ಶನಿ ಸಂಧಿಸ್ತಾರೆ. ಅದು ಮೀನ ರಾಶಿಯ ಒಂದು ಮನೆಯಲ್ಲಿ ಸಂಧಿಸ್ತಾ ಹೋಗ್ತಾರೆ. ಹಾಗಾಗಿ ಸೂರ್ಯ ಶನಿ ಸಂಧಿಸೋದು ಮತ್ತು ರಾಶಿಯಾಧಿಪತಿ ನಿಮಗೆ 11ನೇ ಮನೆಯ ಲಾಭಸ್ಥಾನದ ಅಧಿಪತಿ ಬುಧ, ಅದೇ ರೀತಿ ನಿಮ್ಮ ಧನಾಧಿಪತಿ ಬುಧ, ಅದೇ ರೀತಿ ಶುಕ್ರ ಮೂರನೇ ಮನೆ ಅಧಿಪತಿ ಹಾಗೂ 10ನೇ ಮನೆ ಅಧಿಪತಿ ಶುಕ್ರ ಕೂಡ ನಿಮಗೆ ಒಟ್ಟಿಗೆ ಸೇರ್ತಿದ್ದಾರೆ. ಶುಕ್ರ, ಕುಜ ಇವರೆಲ್ಲರೂ ಒಟ್ಟಿಗೆ ಸೇರ್ತಿದ್ದಾರೆ. ಮುಖ್ಯವಾಗಿ ರಾಶಿಯಾಧಿಪತಿ ಸೂರ್ಯ ಶನಿ ಒಟ್ಟಿಗೆ ಆಗೋದು ಈ ಏಪ್ರಿಲ್ ಮಾರ್ಚ್ ತಿಂಗಳಲ್ಲಿ ತುಂಬ ಒಂದು ಅಹಿತಕರವಾದ ಘಟನೆಗಳನ್ನ ನೀವು ನೋಡ್ತಾ ಹೋಗಬೇಕಾಗತ್ತೆ. ಮತ್ತು ರಾಹು ಕೂಡ ನಿಮಗೆ ಸಪ್ತಮದಲ್ಲಿ ಇರ್ತಾರೆ, ಅಷ್ಟಮದಲ್ಲಿ ಶನಿ. ಅದರಲ್ಲೂ ನಿಮಗೆ ಎಲ್ಲ ಗ್ರಹಗಳು ಅಷ್ಟಮಕ್ಕೆ ಸೇರೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಕೋರ್ಟು ಕೇಸು, ದೊಡ್ಡವರ ಒಂದು ಪ್ರಾಬ್ಲಮ್ಮು, ಫ್ರಾಡ್ ಪ್ರಾಬ್ಲಮ್ಮು, ನೀವು ಸ್ಟೇಷನ್ಗೆ ಹೋಗೋದು, ಕೆಲವೊಂದು ಸತಿ ನೀವು ಅರೆಸ್ಟ್ ಆಗೋದು, ಬೇಲ್ ಮೇಲೆ ಹೊರಗಡೆ ಬರೋದು, ತಲೆ ಮರೆಸ್ಕೊಂಡಿರೋದು, ಇದೆಲ್ಲವೂ ಕೂಡ ಸಿಂಹರಾಶಿಯವ್ರಿಗಾಗುತ್ತೆ ಈ ಒಂದು 3-4ನೇ ತಿಂಗಳಲ್ಲಿ. ಅದಾದ ನಂತರ ಗುರುವಿನ ಬದಲಾವಣೆ ಆದಮೇಲೂ ಕೂಡ ಗುರು 10ನೇ ತಿಂಗಳ ನಂತರ ನಿಮಗೆ 6ನೇ ತಿಂಗಳ ನಂತರ ವ್ಯಯಸ್ಥಾನದಲ್ಲಿರ್ತಾರೆ, 10ನೇ ತಿಂಗಳ ನಂತರ ನಿಮಗೆ ರಾಶಿಗೆ ಬರ್ತಾರೆ. ಅದರಿಂದ ನೀವು ತುಂಬ ಪಡಬಾರ್ದ ಕಷ್ಟಗಳನ್ನು ಪಡಬೇಕಾಗುತ್ತೆ. ಆದರೆ 2026ರಲ್ಲಿ ನಡೀತಾ ಇರೋ ಟೈಮು ಇವಾಗ ನಿಮಗೆ ಅನುಕೂಲಕರವಾಗಿದೆ. ಜನವರಿ ಫೆಬ್ರವರಿ ನಿಮಗೆ ಅನುಕೂಲಕರವಾಗಿದೆ. ಫೆಬ್ರವರಿಯ ನಂತರ ನಿಮ್ಮ ಟೈಮು ತುಂಬ ಕೆಡುತ್ತೆ. 6 ಮತ್ತು 10ನೇ ತಿಂಗಳ ನಂತರ ಕೂಡ ನಿಮ್ಮ ಟೈಮು ತುಂಬ ಬ್ಯಾಡಾಗಿರುತ್ತೆ. ಅದಕ್ಕಾಗಿ ನೀವು ತುಂಬ ಸಾಕಷ್ಟು ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ನೀವು ಸೂರ್ಯನಾರಾಯಣನ ಒಂದು ಟೆಂಪಲ್ಗೆ ವಿಸಿಟ್ ಮಾಡಬೇಕಾಗುತ್ತೆ. ಅದೇ ರೀತಿ ಶನಿಯ ಒಂದು ಟೆಂಪಲ್ಗೆ ವಿಸಿಟ್ ಮಾಡಬೇಕಾಗುತ್ತೆ. ಮತ್ತು ನವಗ್ರಹಗಳಲ್ಲಿ ಒಂದಾದಂತಹ ಸೂರ್ಯ ಮತ್ತು ಶನಿ ಭಗವಾನನ ಅಭಿಷೇಕ, ನೀವು ಎಲ್ಲೇ ಇರಲಿ, ನಿಮ್ಮ ಸುತ್ತಮುತ್ತ ಯಾವುದೇ ಶನಿದೇವರ ಟೆಂಪಲ್ ಇದ್ದರೆ ಖಂಡಿತ ಅದಕ್ಕೆ ಒಂದು ಅಭಿಷೇಕವನ್ನು ಕೊಟ್ಟು ಅಲ್ಲಿ ನೀವು ಶನಿವಾರ ತುಂಬ ದೇವರಿಗೆ ಇಷ್ಟವಾದಂಥ ಹೂವುಗಳನ್ನು ಹಾಕಿ ಪೂಜೆ ಮಾಡಿದ್ರೆ ಒಳ್ಳೆಯದಾಗುತ್ತೆ. ಮತ್ತು ನೀವು ನೀಲಿ ಹೂವು, ನೀಲಿ ಬಣ್ಣದ ಹೂವನ್ನು ಅತಿ ಹೆಚ್ಚು ಯೂಸ್ ಮಾಡಿದ್ರೆ ನಿಮಗೆ ಒಳ್ಳೆಯದಾಗುತ್ತೆ. ಮತ್ತು ನೀವು 1 ಅನ್ನೋ ನಂಬರ್ನ ಅತಿ ಹೆಚ್ಚು ಫಾಲೋ ಮಾಡಬೇಕಾಗುತ್ತೆ. ಆರೆಂಜ್ ಕಲರ್ ಕೂಡ ನಿಮಗೆ ತುಂಬ ಫೇವರು. ಆರೆಂಜ್ ಮತ್ತು ಯೆಲ್ಲೋ ಕಲರ್ನ ನೀವು ಯೂಸ್ ಮಾಡಿದ್ರೆ 2026ರಲ್ಲಿ ಸ್ವಲ್ಪ ಲಕ್ಕನ್ನು ನೋಡ್ತೀರಾ. ಮತ್ತು ನೀವು ಉಪಯೋಗಿಸ್ಬೇಕಾಗಿರುವಂಥ ಸ್ಟೋನ್ ಅಂತ ಬಂದಾಗ ನೋಡಿ, ನೀವು ನಿಮಗೆ ಸಂಬಂಧಪಟ್ಟಂತಹ ಒಂದು ಸ್ಟೋನು ಬುಧ ಮತ್ತು ಕುಜನ, ಬುಧ ಮತ್ತು ಸೂರ್ಯನ ಸಂಬಂಧದ ಒಂದು ಸ್ಟೋನ್ ಬರುತ್ತೆ. ಇದು ಕೋರ್ಟು ಕೇಸು, ಮುಖ್ಯವಾಗಿ ಸಿಂಹರಾಶಿಯವರಿಗೆ ಬೇಕಾಗಿರೋ ಸ್ಟೋನು ಕೋರ್ಟು ಕೇಸು. ಈ ಪ್ರಾಬ್ಲಮಿಂದ ಅತಿ ಹೆಚ್ಚು ನೀವು ಬಳಲ್ತಾ ಇರ್ತೀರಾ. ಇದಕ್ಕೆ ಸಂಬಂಧಪಟ್ಟಂಥ ಸ್ಟೋನು ನಮ್ಮಲ್ಲಿ ಸಿಕ್ಕುತ್ತೆ. 2026ನೇ ಇಸ್ವಿಯಲ್ಲಿ ಅತಿ ಹೆಚ್ಚು ನೀವು ಸ್ಟೇಷನ್ನು, ಕೋರ್ಟು, ಕಂಪ್ಲೇಂಟು ಅನ್ನೋ ವಾದ ವಿವಾದದಲ್ಲಿ ಸಿಕ್ಕಾಕೊಂಡಿರೋದ್ರಿಂದ ನಿಮಗೆ ಈ ಕೋರ್ಟ್ ಕೇಸ್ ಸ್ಟೋನನ್ನು ನೀವು ಸಿಂಹರಾಶಿಯವರು ನಿಮ್ಮ ಮನೇಲಿ ಇಟ್ಕೊಂಡ್ರೆ ಖಂಡಿತ ನಿಮಗೆ ಅದರಿಂದ ನಿಮಗೆ ಪಾಸಿಟಿವ್ ಸಿಕ್ಕತ್ತೆ, ಅದರಿಂದ ಅದೃಷ್ಟ ಕೂಡ ಬರುತ್ತೆ. ಜೊತೆಗೆ ನೀವು ರೂಬಿ ಅಂತ ಬಂದಾಗ ಸೂರ್ಯನಿಗೆ ಸಂಬಂಧಪಟ್ಟಂತಹ ಪಚ್ಚೆ ಮತ್ತು ರೂಬಿಯ ಒಂದು ಸ್ಟೋನನ್ನು ನೀವು ಯೂಸ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದಾಗುತ್ತೆ. ಸೊ 2026 ನಿಮಗೆ ಅಂಥ ಒಳ್ಳೆ ರಿಸಲ್ಟ್ ಏನಿಲ್ಲ. ಈ 6ನೇ ತಿಂಗಳವರೆಗೂ ಹೆಂಗೋ ಬಚಾಯಿಸ್ಕೊಳ್ತೀರಾ, 3ನೇ ತಿಂಗಳು 4ನೇ ತಿಂಗಳು ತುಂಬ ಕಷ್ಟದಲ್ಲಿರ್ತೀರಾ. ಅದೇ ರೀತಿ 6ನೇ ತಿಂಗಳ ನಂತರ ಕೂಡ ಕೆಲವೊಂದು ನೆಗೆಟಿವ್ಸು ನಿಮ್ಮನ್ನ ಅಟ್ಯಾಕ್ ಮಾಡುತ್ತೆ. ಅದಕ್ಕೆ ಪರಿಹಾರವಾಗಿ ಖಂಡಿತವಾಗ್ಲೂ ಅತಿ ಹೆಚ್ಚು ನೀವು ಸೂರ್ಯನಿಗೆ ನೀರು ಕೊಡೋದು, ಸೂರ್ಯ ನಮಸ್ಕಾರ ಮಾಡೋದು, ಮನೆಯ ಹಿರಿಯರಿಗೆ ನಮಸ್ಕಾರ ಮಾಡ್ತಾ ಹೋಗೋದು, ಮನೆಯ ಹಿರಿಯರಿಗೆ ಗೌರವ ಕೊಡೋದು, ಮನೆಯ ಹಿರಿಯರಿಗೆ ಏನಾದರೂ ನಿಮ್ಮ ಕೈಲಾಗಿರೋ ಒಂದು ಕಾಣಿಕೆ ಕೊಡೋದು, ಅವರ ಬ್ಲೆಸ್ಸಿಂಗ್ ತಗೊಳ್ಳೋದು, ತಾತ, ತಂದೆ, ದೊಡ್ಡಪ್ಪ, ಚಿಕ್ಕಪ್ಪ, ಈ ರೀತಿ ಈ ಅಪ್ಪನ ಸ್ಥಾನದಲ್ಲಿ ಯಾರಿರ್ತಾರೆ, ಮಾವ, ಇವರೆಲ್ಲರಿಗೂ ರೆಸ್ಪೆಕ್ಟ್ ಕೊಟ್ಟು ಅವರ ಒಂದು ಆಶೀರ್ವಾದವನ್ನು ಪಡ್ಕೊಂಡ್ರೆ 2026ರಲ್ಲಿ ತುಂಬ ಚೆನ್ನಾಗಿರ್ತೀರ ಅಂತ ಹೇಳ್ಬೋದು.
ಎಸ್ ಮ್ಯಾಮ್, ಈಗಾಗಲೇ ನೀವು ಸಾಕಷ್ಟು ಬಾರಿ ಹೇಳಿದ್ರಿ ಸಿಂಹ ರಾಶಿಯವ್ರಿಗೆ ಸಾಕಷ್ಟು ಪ್ರಾಬ್ಲಮ್ ಆಗುತ್ತೆ ಅಂದರೆ ಈ ಹಿಂದೆನೂ ಸಹ ಡಿಸೆಂಬರ್ ಆಗಿರ್ಬೋದು, ನವೆಂಬರ್ ತಿಂಗಳಿಂದ ಅಂದರೆ ಸೆಪ್ಟೆಂಬರ್ ಟು ಡಿಸೆಂಬರ್ವರೆಗೂ ಸಾಕಷ್ಟು ಸಿಂಹ ರಾಶಿಯವ್ರಿಗೆ ತೊಂದರೆ ಆಗುತ್ತೆ ಅಂತ ಹೇಳಿದ್ರಿ. ಅದೇ ರೀತಿಯಾಗಿ 2026ರಲ್ಲೂ ಸಹ ಸಾಕಷ್ಟು ತೊಂದರೆಗಳಾಗುತ್ತೆ ಅಂತ ಹೇಳ್ತಾ ಇದ್ದೀರಾ. ಇಂತಹ ರಾಶಿ ಅಂದರೆ ಸಿಂಹ ರಾಶಿಯಲ್ಲಿರುವಂಥವ್ರಿಗೆ ಮತ್ತು ಎಮ್ಮಿಂದ ಸ್ಟಾರ್ಟ್ ಆಗುವಂಥವ್ರಿಗೆ ಸಾಕಷ್ಟು ಸಮಸ್ಯೆಗಳಾಗುತ್ತೆ ಅಂತ ಈಗಾಗಲೇ ಸಾಕಷ್ಟು ಬಾರಿ ಹೇಳಿದ್ರಿ. ಅದೇ ರೀತಿ 2026ರಲ್ಲೂ ಸಹ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ. ಈ ರಾಶಿಯವ್ರಿಗೆ ಕ್ರಿಸ್ಟಲ್ ಜ್ಯೋತಿಷದಲ್ಲಿ ಅಂದರೆ ಕ್ರಿಸ್ಟಲ್ಗಳಿಂದ ಏನಾದರೂ ಉಪಯೋಗ ಆಗುವಂತಹ, ಅಂದರೆ ಏನಾದ್ರು ಬದಲಾವಣೆ ಆಗುವಂತಹ ಏನಾದ್ರು ಇದೆಯಾ? ಅಂದರೆ ಕುಬೇರನ ಕಲ್ಲಿರ್ಬೋದು, ಲಕ್ಷ್ಮೀ ಕಲ್ಲಿರ್ಬೋದು, ಈ ಥರದ್ದು.
ಖಂಡಿತವಾಗ್ಲೂ ಇದೆ. ಈಗ ಹೇಳದ್ನಲ್ಲ, ಅವರು ಫಸ್ಟು ಸಿಕ್ಕಾಕೊಳ್ಳೋದೇ ಕೋರ್ಟು ಕೇಸು ಇಂಥ ಪ್ರಾಬ್ಲಮ್ಗಳಲ್ಲಿ. ಅದಕ್ಕಾಗಿ ನಮ್ಮಲ್ಲಿ ಸಿಕ್ಕುವಂಥ ಒಂದು ಸ್ಟೋನನ್ನು ಅಡ್ವಾನ್ಸಾಗಿ ಹೇಳ್ತಾ ಇದ್ದೀನಿ, ಅದನ್ನು ತಗೊಂಡೋಗಿ ನಿಮ್ಮ ಮನೇಲಿ ಇಟ್ಕೊಳ್ಳಿ. ನಿಮ್ಮ ಲಾಯರು, ಜಡ್ಜು, ನಿಮ್ಮ ಕೋರ್ಟಿಗೆ ಸಂಬಂಧಪಟ್ಟಿದ್ದು ಯಾವುದೇ ವಿಷಯ ಆದರೂ ನಿಮ್ಮಲ್ಲಿ ಕೆಲವೊಂದು ಸತಿ ಅದು ಎಲ್ಲೋ ಒಂದು ಕಡೆ ಮುಂದಕ್ಕೆ ಹೋಗ್ಬೋದು ಅಥವಾ ರಾಜಿ ಆಗ್ಬೋದು ಅಥವಾ ಬೇಲ್ ಸಿಕ್ಕೋದು, ಈ ಥರ ಒಂದು ಪ್ರಾಬ್ಲಮಿಂದ ನೀವು ಹೊರಗಡೆ ಬರ್ತೀರಿ ಅಂತ ಹೇಳ್ಬೋದು. ಖಂಡಿತವಾಗ್ಲೂ ನಮ್ಮಲ್ಲಿ ಸಿಕ್ಕುವಂಥ ಕೋರ್ಟ್ ಕೇಸಿನ ಒಂದು ಸ್ಟೋನನ್ನು ನೀವು ಇಟ್ಕೊಳ್ಳಿ. ಜೊತೆಗೆ ಏನಪ್ಪ ಅಂತಂದರೆ ನಿಮ್ಮಲ್ಲಿ ಸೂರ್ಯ ಮತ್ತು ಬುಧ, ಸೂರ್ಯ ಮತ್ತು ಬುಧನಿಗೆ ಅಂದರೆ ಕಾನೂನು ತೊಂದರೆಯಿಂದ ಬಳಲ್ತಾ ಇರ್ತೀರ. ಸೂರ್ಯ ಮತ್ತು ಬುಧನ ಒಂದು ಎರಡು ಮಿಕ್ಸ್ ಆಗಿರೋವಂಥ ಸ್ಟೋನು, ರೂಬಿ ಮತ್ತು ಪಚ್ಚೆ ಎರಡು ಮಿಕ್ಸ್ ಆಗಿರೋ ಅಪರೂಪದ ಒಂದು ಸ್ಟೋನನ್ನು ನಾವು ನಿಮಗೆ ಕೊಡ್ತೀವಿ. ಈ ಒಂದು ಸ್ಟೋನನ್ನು ನಿಮ್ಮ ಮನೆಯಲ್ಲಿ ಇಟ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ಮ ಕೆಲಸ ಕಾರ್ಯದಲ್ಲಿ ಯಾವುದೇ ಅಡೆತಡೆ ಇಲ್ದಿರ ಜಯವನ್ನು ನೋಡ್ತಾ ಹೋಗ್ತೀರಾ, ಜಯವನ್ನು ಸಾಧಿಸ್ತೀರಾ.